ಸರ್ಕಾರ ಎಸ್ ಐ ಟಿ ರಚನೆ ಮಾಡಿದೆ, ತನಿಖೆ ಆಗೋವರೆಗೂ ಸುಮ್ಮನೆ ಇರೋದು ಬಿಟ್ಟು ಇವಾಗ ರಾಜಕೀಯೇತರವಾಗಿ congress ಮೇಲೆ ಗೂಬೆ ಕೂರಿಸೋ ಕೆಲಸ ಮಾಡ್ತಾ ಇದೆಯಾ?
ಈಗ ತಮಗೆ ಗೊತ್ತಿದೆ, ನಮ್ಮ ಸರ್ಕಾರ ಬಂದಾಗಿಂದನೂ ನಮ್ಮ davanagere ಜಿಲ್ಲೆಯಲ್ಲೂ ಕೆಲ ಬಿ ಜೆ ಪಿಯ ಸೋತ ಮುಖಂಡರುಗಳು ಕೆಲವು ಕೆಲವು ವಿಷಯಕ್ಕೆ ಅನಾ ಅನ್ಯಥ ಸುಮ್ಮ ಸುಮ್ಮನೆ ಉಪಯೋಗ ಇಲ್ಲದಂಥದ್ದೊಂದನ್ನು ಸ್ಟ್ರೈಕ್ಗಳು ಮಾಡಿದ್ರು. ಯಾಕೆಂದರೆ ಅವ್ರದ್ದೇ ಸರ್ಕಾರ ಕೊಟ್ಟಂತಹ ಆರ್ಡ್ರ್ಗಳ ವಿರುದ್ಧನೇ ಅವ್ರು ಸ್ಟ್ರೈಕ್ ಮಾಡಿದ್ರು. ಈಗ ನಮ್ಮ ಧರ್ಮಸ್ಥಳ ನಾವೆಲ್ಲ ತೀರಾ ಭಕ್ತಿಪೂರ್ವಕ ನಡ್ಕೊಳ್ಳೋಂಥ ಒಂದು ಕ್ಷೇತ್ರ, ಅದ್ರ ಬಗ್ಗೆ ಮಾತಾಡೋಕ್ಕೆ ಹೋದರೆ ಭಯ ಆಗ್ತದೆ. ಅಂದರೆ ಅಷ್ಟು ಪವಿತ್ರವಾದಂಥ ಕ್ಷೇತ್ರ. ಅಲ್ಲೇನೋ ತಪ್ಪುಗಳಾಗಿದೆ ಅನ್ನೋದನ್ನು ನಾವು ಟಿ ವಿಲಿ ಅವರು ಇವರು ಆರೋಪ ಮಾಡೋದು ನೋಡಿದ್ವಿ. ಅದಕ್ಕೆ ಏನಾದ್ರು ತನಿಖೆ ಮಾಡಬೇಕು ಅಂತ ಜನಗಳು ಒತ್ತಾಯಿಸಿದ್ದನ್ನು ನೋಡಿದ್ದೀವಿ. ಅದಕ್ಕೋಸ್ಕರ ನಮ್ಮ ಸರ್ಕಾರ ಎಸ್ ಐ ಟಿ ತನಿಖೆಗೂ ಈಗ ಕೊಟ್ಟಿದೆ, ತನಿಖೆಯೂ ನಡೀತಾ ಇದೆ. ಏನಪ್ಪ ನ್ಯಾಯ ಬೇಕು, ಯಾರು ಸರಿ ಇದ್ದಾರೆ ಯಾರು ಸರಿ ಇಲ್ಲ ಅನ್ನೋದು ಗೊತ್ತಾಗಬೇಕು ಅನ್ನೋದು ಬಿಟ್ಟರೆ ಇದರಲ್ಲಿ ಯಾವುದನ್ನು ಯಾರ ಮೇಲೂ ಸುಮ್ಮ ಸುಮ್ಮನೆ ಆರೋಪ ಮಾಡೋದು ಒಳ್ಳೆಯದಲ್ಲ. ಆಮೇಲೆ ಇದನ್ನು ರಾಜಕೀಯವಾಗಿ ತಗೋಬಾರ್ದು. ಯಾಕಪ್ಪ ಅಂದರೆ ಧರ್ಮಸ್ಥಳ ಯಾವುದು ಜಾತಿ ಭೇದ ಭಾವ ಪಕ್ಷ ಅತೀತವಾಗಿರೋಂಥ ಕ್ಷೇತ್ರ. ಅಲ್ಲಿ ಎಲ್ಲರೂ ಸೇರಿ ಈಗ ಎಸ್ ಐ ಟಿ ತನಿಖೆ ಆಗೋರಿಗೂ ಸಹಕರಿಸಿ ಎಸ್ ಐ ಟಿ ತನಿಖೆಯಲ್ಲಿ ಏನು ಬರುತ್ತೆ ಫಲಿತಾಂಶ ಅನ್ನೋದ್ರ ಮೇಲೆ ಹೋರಾಟ ಮಾಡ್ತಾರೋ, ಪಾದಯಾತ್ರೆ ಮಾಡ್ತಾರೋ, ಕಾರ್ ರ್ಯಾಲಿ ಮಾಡ್ತಾರೋ, ಏನೇನು ಮಾಡ್ತಾರೋ ಆಮೇಲೆ ಅದು ಮಾಡ್ಕೊಳ್ಳಿ. ಈಗ ಎಸ್ ಐ ಟಿ ತನಿಖೆಗೆ ಇವರು ಅಡ್ಡಿಪಡಿಸಂಗೆ ಆಗ್ತದೆ. ಇವ್ರು ಬೇರೆ ರೀತಿ ಹೋದರೆ ಎಸ್ ಐ ಟಿ ತನಿಖೆಗೆ ಅಡ್ಡಿಪಡಿಸಂಗೆ ಆಗ್ತದೆ. ಬಿ ಜೆ ಪಿಯವರು ಇದರಲ್ಲೂ ರಾಜಕೀಯ ಮಾಡಿದ್ರೆ ನಾವು ರಾಜಕೀಯ ಮಾಡೋಕ್ಕೋಸ್ಕರ ನಾವು ಪಾದಯಾತ್ರೆ ಮಾಡ್ತೀವಿ, ರಾಜಕೀಯಕ್ಕೋಸ್ಕರ ಕಾರ್ ರ್ಯಾಲಿ ಮಾಡ್ತೀವಿ ಅಂತ ಹೇಳಿ ಹೊರಡಲಿ. ಸುಮ್ಮನೆ ಧರ್ಮಸ್ಥಳ ಹೆಸರು ಹೇಳ್ಕೊಂಡವ್ರು ದೇವ್ರು ಒಳ್ಳೇದು ಮಾಡಲ್ಲ.